ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ ಸೂಪರ್ ಆಗಿರುವಂತಹ ಕಡಲೆ ಗಸಿ ರೆಸಿಪಿಯನ್ನು, ಅಥವಾ ಇದನ್ನು kadala Curry recipe ಅಂತಲೂ ಕರಿಬಹುದು. ಇದು ಪುಟ್ಟುವಿಗೆ ಒಳ್ಳೆ ಸೈಡ್ ಡಿಶ್. ಹಾಗಾಗಿ ಇದನ್ನು ನಮ್ಮ ಕೇರಳದಲ್ಲೆಲ್ಲ puttu curry ಅಂತಲೇ ಹೇಳ್ತಾರೆ. ಇದು ಪುಟ್ಟುವಿಗೆ ಮಾತ್ರ ಅಲ್ಲದೆ ಚಪಾತಿಗೆ, ಪೂರಿಗೆ, ರೊಟ್ಟಿಗೆ, ಅನ್ನಕ್ಕೆ, ಸೇಮಿಗೆ, ದೋಸೆ ಎಲ್ಲದಕ್ಕೂ ಕೂಡ ತುಂಬ ರುಚಿಯಾಗಿರ್ತದೆ. ಮಾಡಲು ಕೂಡ ತುಂಬ ಸುಲಭ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಈ ರೆಸಿಪಿಯನ್ನು ಸ್ಟಾರ್ಟ್ ಮಾಡುವ. ಕಡಲೆ ಗಸಿ ಮಾಡಲು ನಾನಿಲ್ಲಿ 250 ಗ್ರಾಮ್ಸ್ನಷ್ಟು ಕಡಲೆಯನ್ನು ತಗೊಂಡಿದ್ದೇನೆ. ಕಡಲೆಯನ್ನು ಚೆನ್ನಾಗಿ ತೊಳೆದು ಒಂದು 8 ಗಂಟೆಗಳ ಕಾಲ ನೀರಿನಲ್ಲಿ ಹಾಕಿ ನೆನೆಸಿಡಬೇಕು. ರಾತ್ರಿ ನೀರಿನಲ್ಲಿ ಹಾಕಿ ಇಟ್ಟರೆ ಬೆಳಗಾಗುವಷ್ಟರಲ್ಲಿ ಕಡಲೆ ಎಲ್ಲ ನೆನೆದಿರ್ತದೆ. ನಾನು ರಾತ್ರಿ ನೀರಿನಲ್ಲಿ ಹಾಕಿದ್ದೆ, ಬೆಳಗಾಗುವಷ್ಟರಲ್ಲಿ ನೋಡಿ ಕಡಲೆ ಎಲ್ಲ ನೆನೆದಿದೆ. ಅಕಸ್ಮಾತ್ ನಿಮಗೆ ಬೇಗನೆ ಕಡಲೆ ನೆನೆಬೇಕು ಅಂತ ಆದರೆ ಚೆನ್ನಾಗಿ ಕುದಿಯುತ್ತಿರುವ ನೀರಿಗೆ ಇದನ್ನು ತೊಳೆದು ಹಾಕಿ ಮುಚ್ಚಿಟ್ಟು ಬಿಡಿ. ಆಗ ಅದು ಬೇಗನೆ ನೆನೆದು ದೊಡ್ಡದಾಗಿ ಸಿಗ್ತದೆ. ಈಗ ಸ್ಟವ್ ಆನ್ ಮಾಡಿ ಒಂದು ಕುಕ್ಕರನ್ನಿಟ್ಟು ಈ ನೆನೆಸಿದಂತಹ ಕಡಲೆಯನ್ನು ಈ ಕುಕ್ಕರಿಗೆ ಹಾಕಿಕೊಳ್ಬೇಕು. ಹಾಕಿ ಆದ ನಂತರ ಈ ಕಡಲೆಲ್ಲ ಚೆನ್ನಾಗಿ ಮುಳುಗುವಷ್ಟು ನೀರನ್ನು ಕೂಡ ಹಾಕಬೇಕು. ನೀರು ಸ್ವಲ್ಪ ಜಾಸ್ತಿ ಆದರೂ ತೊಂದರೆ ಏನಿಲ್ಲ, ಯಾಕೆಂದರೆ ಕಡಲೆ ಬೇಗನೆ ಬೇಯುವುದಿಲ್ಲ, ಅದಕ್ಕೊಂದು 5-6 ವಿಸಿಲ್ ಬೇಕಾಗ್ತದೆ. ಕಡಲೆಯನ್ನು ಬೇಯಿಸುವಾಗಲೇ ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ನಾವು ಕುಕ್ಕರಲ್ಲಿ ಬೇಯಿಸುವ ಕಾರಣ ಉಪ್ಪು ಹಾಕಿದರೆ ಏನೂ ತೊಂದರೆ ಏನಿಲ್ಲ, ಕಡಲೆ ಚೆನ್ನಾಗಿ ಬೇಯ್ತದೆ, ಹಾಗೆ ಉಪ್ಪನ್ನು ಕೂಡ ಚೆನ್ನಾಗಿ ಹೀರಿಕೊಳ್ತದೆ ಅದು. ನಂತರ ಕುಕ್ಕರ್ನ ಮುಚ್ಚಳವನ್ನು ಮುಚ್ಚಿ 5-6 ವಿಸಿಲ್ ಕೂಗಿಸಿಕೊಳ್ಬೇಕು. ಈಗ ಈ ಕುಕ್ಕರ್ ವಿಸಿಲ್ ಹೊಡೆದು ಸ್ಟೀಮ್ ಎಲ್ಲ ಖಾಲಿಯಾಗುವಷ್ಟು ಹೊತ್ತಿಗೆ ಇದಕ್ಕೆ ಬೇಕಾಗುವ ಮಸಾಲೆಯನ್ನು ರೆಡಿ ಮಾಡುವ. ಗಸಿಗೆ ನಾನಿಲ್ಲಿ 2 ಟೊಮೆಟೊ, 1 ನೀರುಳ್ಳಿ, ಒಂದು 6-7 ಎಸಳು ಬೆಳ್ಳುಳ್ಳಿ, 1 ಇಂಚು ಶುಂಠಿ ತಗೊಂಡಿದ್ದೇನೆ. ಈಗ ಈ ಟೊಮೆಟೊ ಮತ್ತು ನೀರುಳ್ಳಿಯನ್ನು ಚಿಕ್ಕ ಚಿಕ್ಕಕ್ಕೆ ಕಟ್ ಮಾಡಬೇಕು. ಮತ್ತು ಈ ಶುಂಠಿ ಬೆಳ್ಳುಳ್ಳಿಯನ್ನು ಜಸ್ಟ್ ಒಮ್ಮೆ ಮಿಕ್ಸಿಗೆ ಹಾಕಿ ತಿರುಗಿಸಿದ್ದೇನೆ ಅಷ್ಟೇ. ನಿಮ್ಮಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾನಿಲ್ಲಿ ಒಂದು ಕಡಿಯಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ. ಈಗ ಸ್ಟವ್ ಆನ್ ಮಾಡಿ ಒಂದು ಬಾಣಲೆಯನ್ನಿಟ್ಟು ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ನಷ್ಟು ತೆಂಗಿನ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿಯಾದಾಗ ಅದಕ್ಕೆ ಒಂದೆರಡು ಪೀಸು ಚಕ್ಕೆ, 4 ಲವಂಗ, 1 ಸ್ಪೂನ್ನಷ್ಟು ಸೋಂಪು ಕಾಳು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಇದು ಸ್ವಲ್ಪ ಫ್ರೈ ಆದ ಮೇಲೆ ಇದಕ್ಕೆ 1 ಸ್ಪೂನ್ ಜೀರಿಗೆ, 2 ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ ಅಥವಾ ಧನಿಯಾ ಕಾಳು, ಇವೆರಡನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಇದು ಸ್ವಲ್ಪ ಫ್ರೈ ಆದ ಮೇಲೆ ಇದಕ್ಕೆ 3 ಬ್ಯಾಡ್ಗೆ ಮೆಣಸನ್ನು ಹಾಕ್ತಾ ಇದ್ದೇನೆ, ಅಥವಾ ಕುಂಟೆ ಮೆಣಸು. ನೀವು ಖಾರ ಇಷ್ಟಪಡುವವರಾದರೆ ಇನ್ನೂ ಒಂದೆರಡು ಜಾಸ್ತಿ ಮೆಣಸನ್ನು ಹಾಕ್ಬೋದು. ಈಗ ಈ ಮೆಣಸನ್ನು ಕೂಡ ಚೆನ್ನಾಗಿ ಹುರಿಬೇಕು. ಇದೆಲ್ಲವೂ ಎಣ್ಣೆಯಲ್ಲಿ ಫ್ರೈ ಆದ ಮೇಲೆ ಆಗಲೇ ತುರಿದಿಟ್ಟಂತಹ ತೆಂಗಿನಕಾಯಿ ತುರಿಯನ್ನು ಕೂಡ ಇದಕ್ಕೆ ಹಾಕಬೇಕು. ಈಗ ಈ ಕಾಯಿ ತುರಿಯನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡುವಾಗ ಕಾಯಿ ತುರಿ ಒಳ್ಳೆ ಪರಿಮಳ ಬರ್ತದೆ, ಆಗ ಗ್ಯಾಸ್ ಆಫ್ ಮಾಡ್ಬೋದು.
ಈಗ ನೋಡಿ, ತೆಂಗಿನಕಾಯಿ ತುರಿಯ ಕಲರ್ ಸ್ವಲ್ಪ ಚೇಂಜ್ ಆಯಿತು. ಇನ್ನು ಇದನ್ನು ಗ್ಯಾಸ್ ಆಫ್ ಮಾಡುವ. ಈಗ ಹುರಿದಿಟ್ಟಂತಹ ಮಸಾಲೆ ತಣ್ಣಗಾಗುವಷ್ಟರಲ್ಲಿ ಈಗ ಕುಕ್ಕರ್ ವಿಸಿಲ್ ಹೊಡೆದು ಕಡಲೆ ಎಲ್ಲ ಬೆಂದಿದೆ ಅಂತ ನೋಡುವ. ಕಡಲೆ ನೋಡಿ ಬೆಂದು ಮೆತ್ತಗಾಗಿದೆ. ಈಗ ಸ್ಟವ್ ಮೇಲೆ ಪುನಃ ಬಾಣಲೆಯನ್ನು ಇಟ್ಟು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ತೆಂಗಿನ ಎಣ್ಣೆಯನ್ನು ಹಾಕಬೇಕು. ಎಣ್ಣೆ ಬಿಸಿಯಾದ ನಂತರ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಇದು ಸ್ವಲ್ಪ ಫ್ರೈ ಆದ ಮೇಲೆ ಇದಕ್ಕೆ ಹೆಚ್ಚಿಟ್ಟಂತಹ ನೀರುಳ್ಳಿಯನ್ನು ಹಾಕಬೇಕು. ಇದು ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿದ ನಂತರ ಇದಕ್ಕೆ ಹೆಚ್ಚಿಟ್ಟಂತಹ ಟೊಮೆಟೊವನ್ನು ಹಾಕುವ. ಈಗ ಈ ಟೊಮೆಟೊ ಕೂಡ ಈ ಎಣ್ಣೆಯಲ್ಲೇ ಸ್ವಲ್ಪ ಬೇಯಬೇಕು. ನೋಡಲು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಉಂಟಲ್ಲ, ಒಳ್ಳೆ ಕಲರ್ಫುಲ್ಲಾಗಿ ಕಾಣ್ತಾ ಉಂಟು. ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಕೂಡ ಮಾಡಿ. ಈಗ ಇದಕ್ಕೆ ಕಾಲು ಚಮಚೆಯಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಉಪ್ಪು ಹಾಕೋದ್ರಿಂದ ನಮಗೆ ಟೊಮೆಟೊ ನೀರುಳ್ಳಿ ಬೇಗನೆ ಬೆಂದು ಸಿಗ್ತದೆ. ನೆಕ್ಸ್ಟ್ ಒಂದು ಕಾಲು ಚಮಚೆಯಷ್ಟು ಅರಿಶಿನ ಪುಡಿಯನ್ನು ಹಾಕಬೇಕು. ಈಗೊಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಆದ ಮೇಲೆ ಬೇಯಿಸಿಟ್ಟಂತಹ ಕಡಲೆಯನ್ನು ಇದಕ್ಕೆ ಸೇರಿಸಿಕೊಳ್ಬೇಕು. ಕಡಲೆಯನ್ನು ಹಾಕುವಾಗ ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲ್ನಷ್ಟು ಕಡಲೆಯನ್ನು ಎತ್ತಿಟ್ಟುಕೊಳ್ಳಿ. ಕಡಲೆಯನ್ನು ಹಾಕಿದ ಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಈ ಟೊಮೆಟೊ ನೀರುಳ್ಳಿ ಎಲ್ಲ ತುಂಬ ಮೆತ್ತಗಾಗುವಲ್ಲಿವರೆಗೆ ಬೇಯಿಸಿಕೊಳ್ಬೇಕು. ಹಾಗಾಗಿ ಇದನ್ನು ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಬೇಯಿಸಿಕೊಳ್ಳುವ. ಆಗಲೇ ಹುರಿದಿಟ್ಟಂತಹ ಮಸಾಲೆಗಳು ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಚಿಕ್ಕ ಬೌಲಲ್ಲಿ ಎತ್ತಿಟ್ಟಂತಹ ಬೇಯಿಸಿದ ಕಡಲೆಯನ್ನು ಮಿಕ್ಸಿ ಜಾರಿಗೆ ಹಾಕಬೇಕು. ಈಗ ಗ್ರೈಂಡ್ ಮಾಡಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡಿಕೊಳ್ಬೇಕು. ಈಗ ನೋಡಿ, ಗ್ರೈಂಡ್ ಮಾಡಿದ್ದಾಯಿತು. ರುಬ್ಬಿದಂತಹ ಮಿಶ್ರಣವನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಕುದಿಸಿಕೊಳ್ಬೇಕು. ಗಸಿ ಯಾವತ್ತು ತುಂಬ ತೆಳುವಾಗಿರುವುದಿಲ್ಲ, ಹಾಗಾಗಿ ಜಾಸ್ತಿ ನೀರು ಹಾಕೋದು ಬೇಡ. ನಾನಿಲ್ಲಿ ಕಡಲೆ ಬೇಯಿಸಿದ ನೀರನ್ನೇ ಇದಕ್ಕೆ ಹಾಕ್ತಾ ಇದ್ದೇನೆ, ಹಾಗಾಗಿ ಉಪ್ಪನ್ನು ಹಾಕ್ತಾ ಇಲ್ಲ. ನೀವು ಒಂದು ವೇಳೆ ಬೇರೆ ನೀರು ಹಾಕ್ತಿದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಪುನಃ ಹಾಕಿಕೊಳ್ಳಿ. ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕಬೇಕು. ಇನ್ನು ನಾವಿದನ್ನೊಮ್ಮೆ ಚೆನ್ನಾಗಿ ಕುದಿಸಿಕೊಳ್ಬೇಕು. ನಾವು ಗ್ರೈಂಡ್ ಮಾಡುವಾಗ ಕಡಲೆಯನ್ನು ಸೇರಿಸಿದ ಕಾರಣ ಅದು ಕುದೀತಾ ಕುದೀತಾ ತಿಕ್ಕಾಗ್ತಾ ಹೋಗ್ತದೆ. ನೋಡಿ, ಈಗ ಇದು ಚೆನ್ನಾಗಿ ಕುದೀತಾ ಉಂಟು. ಇನ್ನು ಗ್ಯಾಸ್ ಆಫ್ ಮಾಡುವ. ಈಗ ನಮ್ಮ ಕಡಲೆ ಗಸಿಗೆ ಒಂದು ಒಗ್ಗರಣೆಯನ್ನು ಮಾಡುವ. ಒಗ್ಗರಣೆಗೆ ತೆಂಗಿನೆಣ್ಣೆ, ಸಾಸಿವೆ, ಮೆಣಸು ಹಾಗೆ ಕರಿಬೇವಿನ ಎಲೆ ಹಾಕಿ ಒಗ್ಗರಣೆಯನ್ನು ಮಾಡ್ತಾ ಇದ್ದೇನೆ. ನಾವು ಕರಿಬೇವನ್ನು ಹಾಕುವಾಗ ಸ್ವಲ್ಪ ಕೈಯಲ್ಲಿ ತುಂಡಿಸಿ ಹಾಕಿದರೆ ಒಳ್ಳೆಯ ಘಮ ಬರ್ತದೆ.
ಒಗ್ಗರಣೆ ಮಾಡಿದ ಮೇಲೆ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕುವ. ಈಗ ಇದನ್ನು ನಾವೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ನಮ್ಮ ಕಡಲೆ ಗಸಿ ರೆಡಿ ಆಯಿತು. ಇದರ ಟೇಸ್ಟ್ ಅಂತೂ ಸೂಪರ್ ಆಗಿರ್ತದೆ. ಫ್ರೆಂಡ್ಸ್, ನೀವು ಕೂಡ ಈ ರೀತಿಯಾಗಿ ಒಮ್ಮೆ ಗಸಿಯನ್ನು ಮಾಡಿ ನೋಡಿ. ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಈ ಗಸಿಯನ್ನು ಇಷ್ಟಪಡ್ತಾರೆ. ಟೇಸ್ಟ್ ಅಷ್ಟು ಚೆನ್ನಾಗಿರ್ತದೆ. ಫ್ರೆಂಡ್ಸ್, ನನ್ನ ಇವತ್ತಿನ ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗುವ. Thank you for watching. Bye.